ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡದಿದ್ದರೆ ಮತದಾರರು ಸಹ ಪಕ್ಷಕ್ಕೆ ರಾಜೀನಾಮೆ ನೀಡುತ್ತಾರೆಂದು ಬಲಗೈ ಸಮುದಾಯದ ಮುಖಂಡ ಚಲಪತಿ ಹೇಳಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಲಗೈ ಸಮುದಾಯಕ್ಕೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ congress ಅಭ್ಯರ್ಥಿಗೆ ಟಿಕೆಟ್ ನೀಡಿಲ್ಲ. ಕೆಎಚ್ ಮುನಿಯಪ್ಪನವರು ಏಳು ಬಾರಿ ಸಂಸದರಾಗಿ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಕುಟುಂಬ ರಾಜಕಾರಣ ಬಿಟ್ಟು ಬೇರೆಯವರಿಗೂ ಅವಕಾಶ ಕಲ್ಪಿಸಿಕೊಡಿ. ಹೈಕಮಾಂಡ್ ಇದನ್ನು ಗಂಭೀರವಾಗಿ ಪರಿಗಣಿಸಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಲೇಬೇಕು. ಇಲ್ಲದಿದ್ದರೆ ಬಲಗೈ ಶಾಸಕರು ರಾಜೀನಾಮೆ ನೀಡುವುದಲ್ಲದೆ ಮತದಾರರೇ ರಾಜೀನಾಮೆ ನೀಡುತ್ತೇವೆಂದು ಎಚ್ಚರಿಕೆ ನೀಡಿದರು.
ಇವತ್ತೊಂದು ಪತ್ರಿಕಾ ಮಾಧ್ಯಮದ ಅನಿವಾರ್ಯತೆ ಏನು ಅಂತಂದರೆ, ಈ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೋಲಾರ ಮೀಸಲು ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇಲ್ಲಿವರೆಗೂ ಕೂಡ ಈ ಮೀಸಲು ಎಸ್ ಸಿ ಮೀಸಲು ಕ್ಷೇತ್ರದಲ್ಲಿ ಬೋವಿ ಜನಾಂಗದವರು ಮತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ಪರಿಶಿಷ್ಟ ಪಂಗಡದ ಆ ಒಂದು ವರ್ಗಕ್ಕೂ ಕೂಡ ಎಂ ಪಿ ಟಿಕೆಟ್ಗಳನ್ನು ಕೊಟ್ಟು ಗೆಲ್ಲಿಸಿದಂಥದ್ದು, ಸೋ ಸೋಲು ಗೆಲುವು ಸಾಮಾನ್ಯವಾಗಿ ಬಂದದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಲಗೈ ಸಮುದಾಯಕ್ಕೆ ಯಾವುದೇ ರೀತಿಯಾದಂಥ ನಾವು ಅಭ್ಯರ್ಥಿಯನ್ನು ಕೊಡಲಿಕ್ಕೆ ಆಗಲಿಲ್ಲ congress ಪಕ್ಷದಿಂದ. ಅದಕ್ಕೆ ಆ congress ಪಕ್ಷ ಇವತ್ತೊಂದು ಸುವರ್ಣ ಅವಕಾಶ ಇದೆ. ಈ ಒಂದು ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಎಲ್ಲ ಎಸ್ ಸಿ ಸಮುದಾಯ ಎಲ್ಲ ಇರಬಹುದು, ಎಲ್ಲ ಜಾಸ್ತಿ ಇದೆ. ಆದ್ರೂ ಬಲಗೈ ಸಮುದಾಯ ನಮ್ಮ ಸಾರ್ ಹೇಳ್ದಂಗೆ ಮೂರು ಲಕ್ಷ ತೊಂಬತ್ತು ಸಾವಿರ ಹತ್ತಿರ ನಾಲ್ಕು ಲಕ್ಷ ಮತದಾರರಿರುವಂತಹ ನಮ್ಮದೊಂದು ಬಲಗೈ ಜನಾಂಗಕ್ಕೆ ಒಂದು ಅವಕಾಶ ಕೊಡಬೇಕು ಅಂತೇಳಿ ಮಾನ್ಯ ಖರ್ಗೆ ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೇವೆ. ಇಲ್ಲಿ ಡಿ ಕೆ ಸಾಹೇಬರು, Siddaramaiah ನವರು ಎಲ್ಲರೂ ಕೂಡ ಒಂದು ಮನವರಿಕೆ ಮಾಡ್ಕೋಬೇಕು. ದಯಮಾಡಿ ಈ ಒಂದು ಕೋಲಾರ ಜಿಲ್ಲೆ ಬಲಗೈ ಸಮುದಾಯದ ಪರವಾಗಿ ನಾವೇನಿವತ್ತು ನಿಮಗೊಂದು ವಿಚಾರವನ್ನು ಮಂಡಿಸ್ತಿದ್ದೀವಿ ಅಂತಂದರೆ, ಐವತ್ತೆರಡರಿಂದ ಇಲ್ಲಿವರೆಗೂ ಬಲಗೈ ಸಮುದಾಯಕ್ಕೆ ಟಿಕೆಟನ್ನು ಕೊಟ್ಟಿಲ್ಲ. ದಯಮಾಡಿ ಈ ಬಾರಿ ನೀವು ಕೊಡಲೇಬೇಕಾಗ್ತದೆ. ಆಮೇಲೆ ಮೊನ್ನೆ ಕೆ ಎಚ್ ಮುನಿಯಪ್ಪ ಸಾಹೇಬ್ರ ಬಗ್ಗೆ ನಮ್ಮ ಸ್ನೇಹಿತರು ಮಾತಾಡ್ತಾ ಹೇಳ್ತಿದ್ರು, ಸತತವಾಗಿ ಸಾಹೇಬ್ರೆ ನೀವು ಏಳು ಸಾರಿ ಏಳು ಬಾರಿ ನೀವು ಎಂ ಪಿ ಆಗಿದ್ದೀರಿ, ಕೇಂದ್ರ ಮಂತ್ರಿಗಳಾಗಿದ್ದೀರಿ, ದಯಮಾಡಿ ಅವಕಾಶವನ್ನು ಕೊಡಿ. ಕುಟುಂಬ ರಾಜಕಾರಣಕ್ಕೆ ಒಳಗಾದರೆ ದಯ ಇಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಸತ್ತೋಗ್ತದೆ. ಮತ್ತೆ ಈ ಒಳ ಮೀಸಲಾತಿಗಳ ಒಳಗಡೆ ಜಗಳಗಳು ಬೇಡ. ದಯಮಾಡಿ ನಿಮಗೆ ಅವಕಾಶ ಸಿಕ್ಕಿದೆ, ಏಳು ಬಾರಿ ಅವಕಾಶ ಸಿಕ್ಕಿದೆ. ಮತ್ತೆ ನೀವು ಈಗ ನೀವು ಮತ್ತೆ ಎಮ್ ಎಲ್ ಎ ಆಗಿದ್ದೀರಿ, ಮತ್ತೆ ಮಿನಿಸ್ಟರ್ಗಳ ಮಿನಿಸ್ಟರ್ ಕೂಡ ಆಗಿದ್ದೀರಿ. ಮತ್ತೆ ನೀವು ಯಾವುದೋ ಒಂದು ಕುಟುಂಬ ವಾತ್ಸಲ್ಯಕ್ಕೆ ಒಳಗಾಗಿ ನಿಮ್ಮ ಪುತ್ರಿಯವರು ಕೂಡ ಪಕ್ಕದಲ್ಲೇ ಎಮ್ ಎಲ್ ಎ ಆಗಿರೋದನ್ನು ನೋಡಿದ್ದೀವಿ. ಮುಂದೆ ಅವರು ಕೂಡ ಸಚಿವರಾಗ್ತಾರೆ. ನಾವೆಲ್ಲರೂ ಕೂಡ ಅವ್ರಿಗೂ ಕೂಡ ಅವ್ರಿಗೂ ಕೂಡ ನಾವು ಒಂದಷ್ಟು ನಾವು ಎಲ್ಲರೂ ಸಪೋರ್ಟ್ ಇದ್ದೀವಿ. ಯಾವುದೇ ರೀತಿಯಾದಂಥ ಗೊಂದಲಗಳು ಬೇಡ. ದಯಮಾಡಿ ಈ ಬಾರಿಗೆ ನೀವೆಲ್ಲರೂ ಏನೇನು ಮೇಲೆ ಪದಾಧಿಕಾರಿ ಖರ್ಗೆ ಸಾಹೇಬರಿಂದ ಡಿ ಕೆ ಸಾಹೇಬ್ರವರೆಗೂ ಇದ್ದೀರಿ, Siddaramaiah ಸಾಹೇಬರಿಂದ ಎಲ್ಲರೂ ಏನೇನು ಕೊಡಿದ್ದೀರಿ, ನೀವೆಲ್ಲರೂ ಕೂಡ ಇವತ್ತಿನ ಕೋಲಾರದ ಎಮ್ ಎಲ್ ಎಗಳು ಏನು ಒಮ್ಮತದಿಂದ ಅಭ್ಯರ್ಥಿಯನ್ನು ಕೇಳ್ತಿದ್ದಾರೋ ಆ ಅಭ್ಯರ್ಥಿಗೆ ದಯಮಾಡಿ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು. ನೀವು ಕುಟುಂಬ ರಾಜಕಾರಣಕ್ಕೆ ಏನಾದರೂ ಮಣೆ ಹಾಕಿದ್ದಾದರೆ ಮುಂದೆ ಇಲ್ಲಿ ಕೋಲಾರದಲ್ಲಿ ಇವತ್ತು ಶಾಸಕರು ರಾಜೀನಾಮೆ ಕೊಡ್ತೀನಿ ಅಂತ ಹೋಗ್ತಿರೋದನ್ನು ಮಾತ್ರ ನೀವು ನೋಡ್ತಿದ್ದೀರಿ. ಮುಂದೆ ಸಾಮಾನ್ಯ ಕಾರ್ಯಕರ್ತರು ಕೂಡ ರಾಜೀನಾಮೆ ಕೊಟ್ಟರು ಕೂಡ ಅದೇನು ಆಶ್ಚರ್ಯ ಆಗಿರೋದಿಲ್ಲ. ಯಾಕೆ ಅಂತಂದ್ರೆ ಪಕ್ಷದ ಒಳಗಡೆ ನಿಮಗೆ ಎಷ್ಟು ಪ್ರತಿಷ್ಠೆ ಇದೆಯೋ ಕಾರ್ಯಕರ್ತರಾಗಿ ನಮಗೂ ಅಷ್ಟೇ ಪ್ರತಿಷ್ಠೆ ಇದೆ. ದಯಮಾಡಿ ಕೋಲಾರದಲ್ಲಿ congress ಅನ್ನು ಗೆಲ್ಲಿಸಬೇಕಾಗಿದೆ, ಕೇಂದ್ರದಲ್ಲಿ rahul gandhi ಅವರನ್ನು ತರಬೇಕಾಗಿದೆ, ಕೇಂದ್ರದಲ್ಲಿ ನಮ್ಮ ಮತ್ತೆ ಖರ್ಗೆ ಸಾಹೇಬರು ಅಲ್ಲಿ ರಾರಾಜಿಸಬೇಕಾಗಿದೆ. ಅಂತಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಮೀಸಲು ಕ್ಷೇತ್ರದಲ್ಲಿ ಬಲಗೈ ಸಮುದಾಯಕ್ಕೆ ಟಿಕೆಟ್ ಅನ್ನು ಕೊಡಬೇಕಾಗುತ್ತೆ. ಅವರೆಲ್ಲರನ್ನ ಗೆಲ್ಲಿಸಿಕೊಳ್ಳುವಂಥ ಜವಾಬ್ದಾರಿ ಎಲ್ಲ congress ಕಾರ್ಯಕರ್ತರಲ್ಲೂ ಇದೆ. ದಯಮಾಡಿ ಮತ್ತೆ ಮನವರಿಕೆ ಮಾಡ್ತಾ ಇದ್ದೀವಿ. ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ, ಅತಿ ಹೆಚ್ಚು ಮತದಾರರು ಇರುವಂತಹ ಈ ಒಂದು ಸಮುದಾಯಕ್ಕೆ ಶೋಷಿತರ ಒಳ ಶೋಷಿತ ಆಗಿರೋದು ಒಂದು ಕಡೆ ಆದರೆ ಈ ರಾಜಕೀಯ ಶೋಷಣೆ ಇನ್ನೊಂದು ಕಡೆಗೆ ಆಗಿರುವಂಥದ್ದು. ದಯಮಾಡಿ ಬಲಗಾಯ ಸಮುದಾಯ ಬಲಗೈ ಸಮುದಾಯಕ್ಕೆ ಒಂದಷ್ಟು ಅವಕಾಶವನ್ನು ಮಾಡಿಕೊಡಿ. ಇಲ್ಲಿ ಯಾವುದೇ ರೀತಿಯಾದಂತಹ ಒಳಜಾತಿಗಳ ಜಗಳ ಅಂತ ಯಾರೂ ಬಿಂಬಿಸೋದು ಬೇಡ, ಎಡಗೈ ಬಲಗೈ ಅಂತ ಬಿಂಬಿಸೋದು ಬೇಡ. ನಾವು ಎಡಗೈ ಜನಾಂಗದ ಕೆ ಎಚ್ ಮುನಿಯಪ್ಪ ಸಾಹೇಬರನ್ನು.